ಹಾಯ್ ಎಲ್ರಿಗೂ ನಮಸ್ಕಾರ. ನಮ್ಮ ಬದುಕಿನ ಜೀವನದಲ್ಲಿ ಬಹಳ ಕವಲುದಾರಿಗಳು ಬರ್ತವೆ. ಕೆಲವೊಂದು ಟೈಮ್ ನಾವು ಒಂದು ಗುರಿಯನ್ನು ಮುಟ್ಟಬೇಕಾದ್ರೆ ಸೊ ಎಷ್ಟೊಂದು ಅಡ್ಡಿ ಆತಂಕಗಳು ಬರ್ತವೆ. ಅಂದರೆ ನಾವೇನಾದರೂ ಒಂದು ಸಾಧಿಸ್ಬೇಕಾದ್ರೆ ಆಗಿರ್ಬೋದು. ಆದರೆ ಎಷ್ಟೇ ಕವಲುದಾರಿ ಇದ್ದರೂ ಸಹಿತ ಗುರಿ ಕಡೆ ಗಮನ ಇದ್ದು ನಮ್ಮ ಪರಿಶ್ರಮ ನಮ್ಮ ಗುರಿ ಕಡೆನೇ ಇದ್ದರೆ ನಮ್ಮ ಎಲ್ಲ ಎಫರ್ಟು ಒಂದು ದಿನ ಸಕ್ಸಸ್ ಆಗೇ ಆಗುತ್ತೆ. ಇಲ್ಲಿ ಸೋಲು ಗೆಲುವು ಎರಡು, ಅಂದರೆ ನಾವು ಗೆಲುವನ್ನೇ ಬಯಸ್ತಾ ಇದ್ದರೆ ಅದು ಸೋಲಿನ ರುಚಿ ಗೊತ್ತಾಗೋದಿಲ್ಲ. ಸೋತ್ರೂ ಪರವಾಗಿಲ್ಲ, ದಾರಿ ಕಲ್ಲು ಮುಳ್ಳಿನ ಹಾದಿ ಆದರೂ ಸಹಿತ ನಿಮಗೆ ಒಂದು ದಿನ ಸಕ್ಸಸ್ ಅನ್ನೋದು, ನಿಮ್ಮ ಗುರಿ ಯಶಸ್ಸು ಅನ್ನೋದು, ನೀವು ಗುರಿಯನ್ನು ಮುಟ್ಟೋದಕ್ಕೆ ನಿಮ್ಮ ಪರಿಶ್ರಮ ಕಾರಣ ಆಗುತ್ತೆ. ಸೋತೆ ಸೋತಾಗ ನಾನು ಸೋತೆ ಅನ್ನೋದು, ಗೆದ್ದಾಗ ನಾನು ಹಿಗ್ಗಿ ಹೀರೆಕಾಯಿ ಆಗೋದು, ಅಂದರೆ ಬೀಗೋದು, ಅದನ್ನೆಲ್ಲ ಮಾಡಬಾರ್ದು. ಎರಡನ್ನೂ ಒಂದೇ ಥರ ಸಮಾನವಾಗಿ ಸ್ವೀಕರಿಸಿ ಮುನ್ನಡೆದ್ರೇ ಅದು ಜೀವನದಲ್ಲಿ ಒಂದು ಒಂದು ಸಾರವನ್ನು ತಿಳಿಯೋದಕ್ಕೆ ಸಾಧ್ಯ ಆಗುತ್ತೆ. ಎಲ್ರಿಗೂ ಒಳ್ಳೆಯದಾಗಲಿ. Thank you for watching this video. ನಿಮಗೆ ಈ ವಿಡಿಯೋಗಳು ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ಮತ್ತಷ್ಟು ಮೋಟಿವೇಶ್ನಲ್ ವೀಡಿಯೋಸ್ ಮತ್ತು ಆರೋಗ್ಯದ ಟಾಪಿಕ್ಸ್ ಬಗ್ಗೆ ಮತ್ತೆ ಮುಂದಿನ ವಿಡಿಯೋದಲ್ಲಿ ನಾನು ಸಿಗ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.